ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ಸೂಪರ್ ಟೇಸ್ಟಿ ಆಗಿರುವಂಥ ಪಲಾವ್ ಮಾಡೋಣ ಬನ್ನಿ. ಈ ಪಲಾವ್ನ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಎಲ್ಲರೂ ಮನೇಲೂ ಪಲಾವ್ ಮಾಡೇ ಮಾಡ್ತಾರೆ, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ಓಕೆನಾ? ಓಕೆ, ಈ ರೀತಿ ಪಲಾವ್ ಮಾಡಿ ಖಂಡಿತ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರೋ ಪಲಾವ್ ರೆಡಿ ಆಗುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಮತ್ತೆ ತಡ, ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಓಕೆ, ಇಲ್ಲಿ ನಾನು ತರಕಾರಿಗಳನ್ನ ಕಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟ್ ಕಟ್ ಮಾಡಿಕೊಂಡು, ಆಲೂಗೆಡ್ಡೆನ, ಟೊಮೆಟೊನ ಎಲ್ಲನೂ ಕಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಓಕೆ, ನೀರು ಹಾಕಿ ಚೆನ್ನಾಗಿ ಅದರೊಳಗಡೆ ಈ ಥರ ಕಟ್ ಮಾಡ್ಕೊಂಡಿರುವಂಥ ತರಕಾರಿಗಳನ್ನ ಅದ್ರೊಳಗಡೆ ಹಾಕ್ಕೊಳ್ತಿದ್ದೀನಿ. ಓಕೆ, ಒಂದು ಕುಕ್ಕರ್ ತಗೊಳ್ಳಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕೊಳ್ಳಿ, ಬೆಳ್ಳುಳ್ಳಿ ಹಾಕೊಳ್ಳಿ, ಅದಾದಮೇಲೆ ಮೆಣಸಿನ್ಕಾಯಿ ಹಾಕೊಳ್ಳಿ, ಆಮೇಲೆ ಟೊಮೆಟೊ, ನೀರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಬೀನ್ಸ್, ಕ್ಯಾರೆಟ್, ಆಲೂಗೆಡ್ಡೆನ ಹಾಕೊಳ್ಳಿ, ಆಯಿತಾ? ಅದಾದಮೇಲೆ ನೀವೇನು ಮಾಡಿ ಅಂತ ಹೇಳಿದ್ರೆ, ನೆಕ್ಸ್ಟು ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಸ್ವಲ್ಪ ನೆನೆಸಿರುವಂಥ ಬಟಾಣಿ, ನಿನ್ನೆ ರಾತ್ರಿನೇ ಸ್ವಲ್ಪ ಬಟಾಣಿ ನೆನೆಸಿದ್ದೆ. ಸೊ ಆ ಬಟಾಣಿ ಕೂಡ ಹಾಕಿದ್ದೀನಿ. ಅದಾದಮೇಲೆ ಕಡಲೆ ಬೀಜ ಹಾಕಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ಓಕೆ, ನಾನಿಲ್ಲಿ 1.75 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ವಿ. 1.75ಗೆ ನಾನಿಲ್ಲಿ 4 ಕಪ್ ಆಗುವಷ್ಟು ನೀರು ಹಾಕ್ತೀನಿ, ಓಕೆನಾ? ಈ 4 ಕಪ್ ಆಗುವಷ್ಟು ನೀರಿಗೆ ಸ್ವಲ್ಪ ಉಪ್ಪು, 2 ಸ್ಪೂನ್ ಸಾಂಬಾರ್ ಪುಡಿ ಹಾಕಿ, ಅದಾದಮೇಲೆ ತುರಿದಿರೋಂಥ ಕಾಯಿ ಹಾಕಿ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗ್ಸಿದ್ರೆ ಪಲಾವ್ ಸೂಪರ್ ಟೇಸ್ಟಿ ಆಗಿರುವಂಥ ಪಲಾವ್ ರೆಡಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಬಟ್ ನಾನು ಇಲ್ಲಿ ಕಟ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ಮುಂದೆ ಹೋಗಿ ಎಲ್ಲ ಸಿಗುತ್ತೆ, ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಬಹುದು, ಓಕೆನಾ? ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸ ವಿಡಿಯೋಸ್ ನೋಡ್ತಾ ಇರೋರು ಖಂಡಿತ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಎಲ್ಲ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ನಿಮ್ಮ ಒಂದು ಕಮೆಂಟ್ ನನಗೆ ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ತಾಗುತ್ತೆ, ಓಕೆನಾ? ನೋಡಿ ಇಲ್ಲಿ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇರಬಹುದು. ಓಕೆ, ನಾನಿಲ್ಲಿ ಕೆಲವೊಂದು ಸ್ಲೋಗನ್ಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ. ಈ ಒಂದು ಸ್ಲೋಗನ್ ಕೇಳಿ ಖಂಡಿತ ನಿಮಗೆ ದೇವ್ರ ಬಗ್ಗೆ ಇರೋ ನಂಬಿಕೆ, ಅಭಿಪ್ರಾಯ ಯಾವ ರೀತಿ ಬದಲಾಗುತ್ತೆ ಅಂತ ನೋಡೋಣ ಬನ್ನಿ. ಅಂದ್ರೆ ನಂಬಿಕೆ ದೇವರಲ್ಲಿ ಯಾವ ರೀತಿ ಇರಬೇಕು ಅನ್ನೋದು ಈ ಒಂದು ಸಾಲಲ್ಲಿ ಇದೆ. ಈ ಒಂದು ಸಾಲನ್ನ ನಾವು ಫಾಲೋ ಮಾಡಿದ್ರೆ ಸಾಕು, ದೇವರು ನಮ್ಮ ಜೊತೆಲಿ ಇರ್ತಾನೆ, ನಮ್ಮ ಕಷ್ಟಗಳನ್ನ ಪರಿಹರಿಸಿ ನಮಗೆ ಬೇಕಾಗಿರೋ ರೀತಿ ನಾವು ಬದುಕಬಹುದು.
ಆದ್ರೆ ದೇವರ ಆಶೀರ್ವಾದ ಸಂಪೂರ್ಣವಾಗಿ ನಮ್ಗೆ ಬೇಕು. ಅದನ್ನ ಯಾವ ರೀತಿ ಪಡೆಯೋದು ಅನ್ನೋದು ಈ ಒಂದು ಸ್ಲೋಗನ್ ಅಲ್ಲಿ ಬರುತ್ತೆ. ಇದನ್ನ ನಾನು ನಿಮ್ಮೊಂದಿಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನೇ ಆದಿಯು ಅಂತ್ಯವು ಸಕಲವೂ ಆಗಿದ್ದೇನೆ. ನನ್ನನ್ನು ನಂಬುವುದಾದರೆ ಪೂರ್ಣ ಮನಸ್ಸಿನಿಂದ ಅನುಮಾನವಿಲ್ಲದೆ ನಂಬು. ಶುದ್ಧ ಮನಸ್ಸಿನಿಂದ ಮಗು ತನ್ನ ತಾಯಿಯನ್ನು ಅಪ್ಪುವ ಹಾಗೆ ಆಗಿದ್ದಲ್ಲಿ ಮಾತ್ರ ನಿನಗೆ ನಾನು ಸಿಗುತ್ತೇನೆ. ನೋಡಿ ಎಷ್ಟು ಚಂದ ಇದೆ ಅಂತ. ಈ ಒಂದು ಸ್ಲೋಗನ್ನ ನೀವು ಖಂಡಿತ ಫಾಲೋ ಮಾಡ್ಲೇಬೇಕು. ದೇವರಲ್ಲಿ ಯಾರ್ಯಾರು ನಂಬಿಕೆ ಇಟ್ಟಿದ್ದೀರಾ, ಯಾವ್ಯಾವ ದೇವರುಗಳನ್ನ ನೀವು ಪೂಜೆ ಮಾಡ್ತಿದ್ದೀರೋ ಆ ದೇವರಲ್ಲಿ ನೀವು ಏನು ಫಾಲೋ ಮಾಡ್ಬೇಕು ಅಂದ್ರೆ ನಮ್ಮನ್ನ ನಾವು ಅರ್ಪಣೆ ಮಾಡ್ಕೋಬೇಕು. ಅನುಮಾನ ಖಂಡಿತ ಇರಲೇಬಾರ್ದು. ಶುದ್ಧ ಮನಸ್ಸಿನಿಂದ ಮಗು ತನ್ನ ತಾಯಿಯನ್ನು ತುಂಬಾ ಪ್ರೀತಿಯಿಂದ ಅಪ್ಕೊಳ್ಳುತ್ತಲ್ವ, ಆ ರೀತಿ ತುಂಬಾ ಪ್ರೀತಿಯಿಂದ ಅಪ್ಪುವ ಮೂಲಕ ಆ ದೇವರನ್ನ ನಾವು ಅಪ್ಪಿದ್ದಲ್ಲಿ ಖಂಡಿತ ದೇವ್ರು ನಮ್ಗೆ ಸಾಥ್ ಕೊಡ್ತಾನೆ. ನಾವು ಮಾಡೋ ಕೆಲ್ಸದಲ್ಲಿ ಯಾವಾಗ್ಲೂ ನಮ್ ಜೊತೆ ಇರ್ತಾನೆ ಅಂತ ಹೇಳ್ಬೋದು. ಇದನ್ನ ಖುಷಿ ಖುಷಿಯಾಗಿ ಬಿಂದಾಸಾಗಿರಿ. ನಾವು ಏನೇ ಮಾಡಿದ್ರು ನಮ್ ಜೊತೆಲಿ ನಮ್ ದೇವ್ರು ಖಂಡಿತ ಜೊತೆಲಿ ಇರ್ತಾನೆ. ನಾವು ಸರಿಯಾದ ಮಾರ್ಗದಲ್ಲಿ ಹೋದಲ್ಲಿ ಅವನು ಕೈ ಹಿಡಿದು ಖಂಡಿತ ನಡೆಸ್ತಾನೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಲೋಗನ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಹಾಗಾಗಿ ಈ ಒಂದು ಸ್ಲೋಗನ್ ಹೇಳ್ತೀನಿ. Thank you so much for watching. ಹೀಗೆ ನನ್ನ ವಿಡಿಯೋಸ್ ಎಲ್ಲದನ್ನು ವಾಚ್ ಮಾಡ್ತಾ ಇರಿ. ಇನ್ನ ಇನ್ನ ಹೊಸ ಹೊಸ ವಿಡಿಯೋಸ್ಗಳನ್ನ ನಿಮ್ಮೊಂದಿಗೆ ನಾನು ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ನನಗೆ ಮೋಟಿವೇಶನ್ ಸಿಗಬೇಕು ಅಂದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು ಹೇಗಿದೆ ನಾನು ಮಾಡಿರೋ ಅಂತ ಪಲಾವ್ ಅಂತ. ಅಂದರೆ ಈ ಒಂದು ಪಲಾವ್ನ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಬೇಕು ಆಯಿತಾ. ನಾನು ಮಾಡಿರೋ ಪಲಾವ್ ಅಂತೂ ಸೂಪರ್ ಇದೆ, ಸೂಪರ್ ಟೇಸ್ಟಿ ಆಗಿದೆ. ನಮ್ಮ ಮನೆಯಲ್ಲಿ ಎಲ್ಲರೂ ತಿಂದ್ಬಿಟ್ಟು ನನಗೆ ರಿಸಲ್ಟ್ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಕೂಡ ಈ ರೀತಿನೇ ಪಲಾವ್ ಮಾಡ್ಕೊಂಡು ತಿಂದು ಹೇಗಿದೆ ಅಂತ ಬಂದು ನನ್ಗೆ ಹೇಳಿ, ಓಕೆನಾ? ಎಲ್ಲರೂ ಮಾಡೇ ಮಾಡ್ತಾರೆ ಅಡುಗೆನ, ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅಡುಗೆ ಮಾಡೋದು ಒಂದು ಪ್ಯಾಷನ್ ಆಗಿರುತ್ತೆ. ಈ ಒಂದು ಪ್ಯಾಷನ್ನ ನಾವು ಅಡುಗೆ ಮಾಡೋದು ಒಂದು ರೀತಿ ಪ್ಯಾಷನ್ನೇ. ಎಲ್ಲರಿಗೂ ಅವ್ರದ್ದೇ ಆದ ರೀತಿಯಲ್ಲಿ ಫ್ಯಾಷನ್ಸ್ ಅನ್ನೋದು ಇರುತ್ತೆ, ಅವ್ರ ಒಳಗಡೆನೆ ಇರುತ್ತೆ. ಅಡುಗೆ ಮಾಡೋದು ಕೂಡ ಫ್ಯಾಷನ್ ರೀ. ಸೊ ಈ ಒಂದು ಫ್ಯಾಷನ್ನ ಅವ್ರ ಒಳಗಡೆನೆ ಭಾವಿಸ್ಕೊಂಡು ತುಂಬ ಪ್ರೀತಿಯಿಂದ ಅಡುಗೆ ಮಾಡಿದಲ್ಲಿ. Thank you so much for watching.